ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಪರಶಿವನು ಪಾರ್ವತಿಯ ಪ್ರಶ್ನೆಗೆ ಉತ್ತರಿಸುತ್ತಾ ಪರಶಿವನು ಹೇಗೆ ಕಾಕಭುಷುಂಡಿಯ ಬಳಿಗೆ ಹೋಗಿದ್ದನು ಎಂಬುದನ್ನು ತಿಳಿಸುತ್ತಾನೆ. ತದನಂತರ ಪಾರ್ವತಿಯು ಕೇಳಿದಂತೆ ವೈನತೇಯ ಗರುಡನು ಹೇಗೆ ಕಾಕಭುಷುಂಡಿಯವರ ಬಳಿಗೆ ಹೋಗಿದ್ದನು ಎಂಬುದನ್ನು ವಿವರಿಸುತ್ತಾ ಮೇಘನಾದನ ನಾಗಪಾಶಕ್ಕೆ ಶ್ರೀರಾಮಚಂದ್ರನು ಬಂಧಿತನಾಗಿದ್ದಾಗ ನಾರದರು ಗರುಡನನ್ನು ಕಳುಹಿಸಿ ರಾಮನನ್ನು ಆ ಬಂಧನದಿಂದ ಬಿಡಿಸುತ್ತಾರೆ. ಆ ಸಂದರ್ಭದಲ್ಲಿ ವೈನತೇಯ ಗರುಡನಿಗೆ ಹೃದಯದಲ್ಲಿ ತುಂಬಾ ವಿಷಾದ ಉಂಟಾಯಿತು. ಪ್ರಭುವಿನ ಬಂಧನವನ್ನು ನೆನೆದು ಆ ಉರಗಾರಿಯು ಅನೇಕ ವಿಧದಿಂದ ಆಲೋಚಿಸತೊಡಗಿದನು. ಸರ್ವವ್ಯಾಪಕನು, ನಿರ್ವಿಕಾರನು, ವಾಗೀಶನು, ಮಾಯಾ ಮೋಹಗಳಿಂದ ಅತೀತನು ಆದ ಪರಮೇಶ್ವರನೇ ಈ ಜಗತ್ತಿನಲ್ಲಿ ಅವತಾರವೆತ್ತಿರುವನು. ಆದರೆ ಆ ಅವತಾರದ ಮಹಿಮೆಯನ್ನು ನಾನು ಮಾತ್ರ ನೋಡಲಿಲ್ಲವಲ್ಲ. ರಾಮನಾಮ ಜಪದಿಂದ ಮನುಷ್ಯನು ಭವಬಂಧನದಿಂದ ಮುಕ್ತನಾಗಿ ಹೋಗುವಾಗ ಅಂತಹ ಮಹಿಮಾನ್ವಿತನು ಇಂದ್ರಜಿತುವಿನ ನಾಗಪಾಶಕ್ಕೆ ಬಂಧಿತನಾಗುವುದು ಎಂದರೇನು? ಈ ಎರಡು ವಿರೋಧಾಭಾಸಗಳನ್ನು ಅರ್ಥ ಮಾಡಿಕೊಳ್ಳುವುದಾದರೂ ಹೇಗೆ? ಗರುಡನು ಅನೇಕ ವಿಧದಿಂದ ತನ್ನ ಮನಸ್ಸಿಗೆ ಸಮಾಧಾನ ಹೇಳಿಕೊಂಡ. ಆದರೆ ಅವನಿಗೆ ಜ್ಞಾನೋದಯವಾಗಲಿಲ್ಲ. ಹೃದಯದಲ್ಲಿ ಭ್ರಮೆಯು ಇನ್ನೂ ಹೆಚ್ಚಾಗಿ ಆವರಿಸಿತು. ಸಂದೇಹಜನಿತ ದುಃಖದಿಂದ ನೊಂದು ಮನಸ್ಸಿನಲ್ಲಿ ಕುತರ್ಕವನ್ನು ಹೆಚ್ಚಿಸಿಕೊಂಡು ಅವನು ನಿನ್ನಂತೆಯೇ ಮೋಹವಶನಾದನು. ಆತನು ವ್ಯಾಕುಲನಾಗಿ ನಾರದ ಮಹರ್ಷಿಗಳ ಬಳಿಗೆ ಹೋಗಿ ತನ್ನ ಮನಸ್ಸಿನಲ್ಲಿರುವ ಸಂದೇಹವನ್ನು ಅವರೆದುರಿಗೆ ತೋಡಿಕೊಂಡನು. ಅದನ್ನು ಕೇಳಿ ನಾರದರಿಗೆ ಬಹಳ ದಯ ಉಂಟಾಗಿ ಇಂತೆಂದರು: ಓ ಗರುಡ, ಕೇಳು, ಶ್ರೀರಾಮನ ಮಾಯೆಯು ಅತಿ ಪ್ರಬಲವಾದುದು. ಅದು ಜ್ಞಾನಿಗಳ ಚಿತ್ತವನ್ನು ಅಪಹರಿಸಿ ಅವರಲ್ಲಿ ಬಲವಂತವಾಗಿ ದೊಡ್ಡ ಮೋಹವನ್ನು ಉಂಟು ಮಾಡುತ್ತದೆ. ಅದು ನನ್ನನ್ನು ಕೂಡ ಅನೇಕ ಬಾರಿ ಕುಡಿಸಿದೆ. ಪಕ್ಷಿರಾಜ, ಅದೇ ಮಾಯೆಯು ನಿನ್ನನ್ನು ಕೂಡ ವ್ಯಾಪಿಸಿದೆ. ಓ ಗರುಡ, ನಿನ್ನ ಹೃದಯದಲ್ಲಿ ಆವರಿಸಿದ ಮೋಹವು ನನ್ನ ಮಾತುಗಳಿಂದ ತೊಲಗಿ ಹೋಗದು. ಆದ್ದರಿಂದ ಪಕ್ಷಿರಾಜ, ನೀನು ಬ್ರಹ್ಮದೇವರ ಬಳಿಗೆ ಹೋಗಿ ಅವನ ಆಜ್ಞೆಯನ್ನು ಅನುಸರಿಸು. ಹೀಗೆ ಹೇಳಿ ಪರಮಜ್ಞಾನಿಗಳಾದ ದೇವರ್ಷಿ ನಾರದರು ಶ್ರೀರಾಮನ ಗುಣಗಾನ ಮಾಡುತ್ತಾ ಶ್ರೀಹರಿಯ ಮಾಯಾಪ್ರಭಾವವನ್ನು ಮತ್ತೆ ಮತ್ತೆ ವರ್ಣಿಸುತ್ತಾ ತೆರಳಿದರು. ಪಕ್ಷಿರಾಜನಾದ ಗರುಡನು ಬ್ರಹ್ಮದೇವರ ಬಳಿಗೆ ಹೋಗಿ ತನ್ನ ಸಂದೇಹವನ್ನು ಅವರ ಮುಂದೆ ತೋಡಿಕೊಂಡನು. ಅದನ್ನು ಕೇಳಿ ಬ್ರಹ್ಮನು ಶ್ರೀರಾಮಚಂದ್ರನಿಗೆ ಮನಸ್ಸಿನಲ್ಲೇ ತಲೆಬಾಗಿದನು. ಪ್ರಭು ಪ್ರತಾಪವನ್ನು ಸ್ಮರಿಸುತ್ತಲೇ ಅವರ ಹೃದಯ ಪ್ರೇಮದಿಂದ ತುಂಬಿ ಹೋಯಿತು. ಬ್ರಹ್ಮದೇವರು ಯೋಚಿಸತೊಡಗಿದರು.
ಕವಿಗಳು, ಪಂಡಿತರು, ಜ್ಞಾನಿಗಳು ಎಲ್ಲರೂ ಮಾಯಾವಶರೇ. ಭಗವಂತನ ಮಾಯಾ ಪ್ರಭಾವವು ಅಪಾರ. ಅದು ನನ್ನನ್ನೂ ಕೂಡ ಅನೇಕ ಸಲ ಕುಣಿಸಿಬಿಟ್ಟಿದೆ. ಈ ಇಡೀ ಚರಾಚರ ಜಗತ್ತು ನನ್ನಿಂದ ರಚಿತವಾಗಿದೆ. ಆದರೆ ನಾನೇ ಮಾಯೆಯ ಕೈಗೆ ಸಿಕ್ಕಿ ಕುಣಿದಾಡಿದರೆ ಇನ್ನು ಗರುಡನು ಮೋಹಗೊಳ್ಳುವುದು ಸೋಚಿಕವಲ್ಲ. ಅನಂತರ ಬ್ರಹ್ಮದೇವರು ಹೇಳಿದರು, ಎಲೈ ಗರುಡ, ಶ್ರೀರಾಮನ ಮಹಿಮೆಯನ್ನು ಶ್ರೀ ಪರಮೇಶ್ವರನು ಚೆನ್ನಾಗಿ ಅರಿತಿರುವನು. ಆದ್ದರಿಂದ ನೀನು ಮಹೇಶನಲ್ಲಿಗೆ ಹೋಗು. ತಮ್ಮ, ನೀನು ಬೇರೆ ಯಾರಲ್ಲಿಯೂ ಕೇಳಬೇಡ. ನಿನ್ನ ಸಂದೇಹವೆಲ್ಲವನ್ನು ಆ ಪರಶಿವನೇ ತೊಲಗಿಸಬಲ್ಲನು. ಬ್ರಹ್ಮನ ಮಾತನ್ನು ಕೇಳಿ ಗರುಡನು ಅಲ್ಲಿಂದ ಹೊರಟನು. ಹೆಚ್ಚಾದ ಆತುರದಿಂದ ಗರುಡನು ನನ್ನ ಬಳಿಗೆ ಬಂದನು. ಉಮೆ, ಆಗ ನಾನು ಕುಬೇರನಲ್ಲಿಗೆ ಹೋಗುತ್ತಿದ್ದೆ, ನೀನು ಕೈಲಾಸದಲ್ಲೇ ಇದ್ದೆ. ಗರುಡನು ಆದರದಿಂದ ನನ್ನ ಚರಣಗಳಿಗೆರಗಿದನು. ಅನಂತರ ತನ್ನ ಸಂದೇಹವನ್ನು ವಿನಂತಿಸಿಕೊಂಡನು. ಅವನ ಮಧುರ ವಚನಗಳಿಂದ ಕೂಡಿದ ಬಿನ್ನಹವನ್ನು ನಾನು ಲಾಲಿಸಿ ಪ್ರೇಮದಿಂದ ಅವನಲ್ಲಿ ಹೇಳಿದೆ, ಎಲೈ ಗರುಡ, ನೀನು ಹಾದಿಯಲ್ಲೇ ನನಗೆ ಸಿಕ್ಕಿದ್ದೀಯೇ. ಮಾರ್ಗ ಮಧ್ಯದಲ್ಲೇ ನಿನಗೆ ನಾನು ಹೇಗೆ ಉಪದೇಶಿಸಬಲ್ಲೆನು? ದೀರ್ಘಕಾಲದವರೆಗೆ ಸತ್ಸಂಗ ಮಾಡುವುದರಿಂದಲೇ ಸಂದೇಹಗಳು ತೊಲಗುವವು. ಮುನೀಶ್ವರರು ಅನೇಕ ವಿಧದಿಂದ ಕೀರ್ತಿಸಿದ ಮನೋಜ್ಞವಾದ ಹರಿಕಥೆಗಳನ್ನು ಕೇಳಬೇಕು. ತಮ್ಮ, ನಿತ್ಯ ನಿರಂತರವೂ ಹರಿಕಥಾ ಪ್ರಸಂಗ ನಡೆವಲ್ಲಿಗೆ ನಿನ್ನನ್ನು ಕಳಿಸುತ್ತಿದ್ದೇನೆ. ನೀನು ಅಲ್ಲಿಗೆ ಹೋಗಿ ಕೇಳು. ಅಲ್ಲಿ ಆದಿ ಮಧ್ಯಾಂತಗಳಲ್ಲಿ ಭಗವಾನ್ ಶ್ರೀರಾಮಚಂದ್ರನೇ ಪ್ರತಿಪಾದ್ಯನು. ಅದನ್ನು ಕೇಳುತ್ತಲೇ ನಿನ್ನ ಎಲ್ಲ ಸಂದೇಹಗಳು ದೂರವಾಗುವವು. ನಿನಗೆ ಶ್ರೀರಾಮನ ಚರಣಗಳಲ್ಲಿ ಅನನ್ಯ ಪ್ರೇಮ ಉಂಟಾಗುವುದು. ಸತ್ಸಂಗವಿಲ್ಲದೆ ಹರಿಕಥೆ ದೊರೆಯದು. ಹರಿಕಥೆಯಿಲ್ಲದೆ ಮೋಹ ತೊಲಗದು. ಮೋಹ ತೊಲಗದೆ ಶ್ರೀರಾಮಚಂದ್ರನ ಚರಣಗಳಲ್ಲಿ ಗಾಢವಾದ ಭಕ್ತಿಯು ದೊರೆಯದು. ಯೋಗ, ತಪಸ್ಸು, ಜ್ಞಾನ, ವೈರಾಗ್ಯ ಮೊದಲಾದವುಗಳೆಲ್ಲವೂ ಎದ್ದರು ಅವನಲ್ಲಿ ಪ್ರೇಮಾನುರಾಗವಿಲ್ಲದೆ ಶ್ರೀ ರಘುನಾಥನ ಅನುಗ್ರಹವು ಲಭಿಸದು. ಆದ್ದರಿಂದ ಸತ್ಸಾಂಗತ್ಯಕ್ಕಾಗಿ ನೀನು ಉತ್ತರ ದಿಕ್ಕಿಗೆ ಹೋಗು. ಅಲ್ಲಿ ಒಂದು ಅಂದವಾದ ನೀಲಗಿರಿ ಇದೆ. ಅಲ್ಲಿ ಪರಮ ಸುಶೀಲನಾದ ಕಾಕಭುಷುಂಡಿಯು ವಾಸಿಸುತ್ತಿರುವನು. ಅವನು ರಾಮ ಭಕ್ತಿ ನಿರತನು, ಜ್ಞಾನಿ, ಗುಣನಿಧಿ, ವಯೋವೃದ್ಧನು. ಅವನು ನಿರಂತರವೂ ಶ್ರೀರಾಮನ ಕಥೆಯನ್ನು ವಿವರಿಸುತ್ತಿರುವನು. ಅದನ್ನು ಬಗೆ ಬಗೆಯಾದ ಪಕ್ಷಿಗಳು ಬಂದು ಆದರದಿಂದ ಕೇಳುತ್ತಿರುವರು.
ಅಲ್ಲಿಗೆ ಹೋಗಿ ನೀನು ಶ್ರೀ ಹರಿಗುಣಗಳನ್ನು ಶ್ರವಣಿಸು. ಅದರಿಂದಾಗಿ ನಿನ್ನ ಮೋಹಜನಿತವಾದ ದುಃಖವು ದೂರವಾಗುವುದು. ನಾನು ಈ ವಿಧವಾಗಿ ಅವನನ್ನು ಸಮಾಧಾನಪಡಿಸಿದಾಗ ಗರುಡನು ನನಗೆ ವಂದಿಸಿ ಪ್ರಸನ್ನಚಿತ್ತನಾಗಿ ಹೊರಟನು. ಉಮಾ, ಶ್ರೀ ರಘುನಾಥನ ಕೃಪೆಯಿಂದ ನಾನು ಗರುಡನ ಮೋಹವನ್ನು ಅರಿತುಕೊಂಡೆ. ಆದ್ದರಿಂದ ನಾನು ಸ್ವತಃ ಉಪದೇಶಿಸಲಿಲ್ಲ. ಅವನು ಎಂದೋ ಅಭಿಮಾನ ಪಟ್ಟಿರಬೇಕು. ಆದ್ದರಿಂದ ದಯಾನಿಧಿ ಶ್ರೀರಾಮನೇ ಆತನನ್ನು ತನ್ನ ಬಳಿಯಲ್ಲಿರಿಸದೆ ದೂರ ಇಡಬಯಸಿರಬೇಕು. ಅದೂ ಅಲ್ಲದೆ ಮತ್ತೊಂದು ಕಾರಣವೂ ಇದೆ. ಪಕ್ಷಿಯ ಭಾಷೆಯನ್ನು ಪಕ್ಷಿಯೇ ಚೆನ್ನಾಗಿ ಗ್ರಹಿಸಬಲ್ಲದು. ಭವಾನಿ, ಪ್ರಭುವಿನ ಮಾಯೆಯು ಬಹು ಬಲವತ್ತರವಾದುದು. ಅಂತಹ ಮಾಯೆ ಮುಸುಕದವರು ಯಾರಿರುವರು? ಗರುಡನು ಉತ್ತಮ ಜ್ಞಾನಿ, ಭಕ್ತ ಶಿರೋಮಣಿ, ಮೂರ್ಲೋಕಗಳಿಗೆ ಒಡೆಯನಾದ ಭಗವಂತನಿಗೆ ವಾಹನನು. ಅಂತಹವನೂ ಕೂಡ ಮಾಯಾ ಮೋಹಿತನಾದನು. ಹೀಗಿರುವಾಗ ನರಾಧಮರಾದ ಅಲ್ಪ ಮಾನವರ ವಿಷಯ ಹೇಳುವುದೇನು? ಆದರೆ ಜಗತ್ತಿನಲ್ಲಿ ಸಹಜವಾಗಿ ಮಾನವರು ಮೂರ್ಖತನದಿಂದಾಗಿ ದುರಭಿಮಾನ ಪೂರಿತರಾಗಿರುತ್ತಾರೆ. ಈ ಮಾಯೆ ಪರಮೇಶ್ವರನನ್ನು ಬ್ರಹ್ಮನನ್ನು ಕೂಡ ಮೋಹಿಸಿರುವಾಗ ಈ ಪಾಮರರಾದ ಇತರರ ಸಂಗತಿ ಹೇಳುವುದೇನು? ಈ ವಿಷಯವನ್ನು ಗ್ರಹಿಸಿಯೇ ಮುನೀಶ್ವರರು ಮಾಯಾಪತಿಯಾದ ಆ ಸರ್ವೇಶ್ವರನನ್ನು ಭಜಿಸುತ್ತಿರುವರು. ಶಿವನ ಸನ್ನಿಧಿಯಿಂದ ಹೊರಟ ಗರುಡನು ಅಖಂಡವಾದ ಹರಿಭಕ್ತಿಯುಳ್ಳ ನಿಶ್ಚಲ ಬುದ್ಧಿಯ ಕಾಕಭುಷಂಡಿ ವಾಸಿಸುವಲ್ಲಿಗೆ ಹೋದನು. ಆ ಪರ್ವತವನ್ನು ನೋಡುತ್ತಲೇ ಅವನ ಮನಸ್ಸು ಪ್ರಶಾಂತವಾಯಿತು. ಭುಷುಂಡಿಯ ದರ್ಶನ ಮಾತ್ರದಿಂದ ಅವನಲ್ಲಿದ್ದ ಮಾಯೆ, ಮೋಹ, ಶೋಕ ಇವೆಲ್ಲವೂ ಮಾಯವಾದವು. ಗರುಡನು ಸರೋವರದಲ್ಲಿ ಸ್ನಾನಪಾನಾದಿಗಳನ್ನು ಮುಗಿಸಿ ಪ್ರಸನ್ನ ಚಿತ್ತದಿಂದ ವಟಛಾಯೆಗೆ ತೆರಳಿದನು. ಶ್ರೀರಾಮನ ಸುಂದರ ಚರಿತ್ರವನ್ನು ಕೇಳಲು ವಯೋವೃದ್ಧ ಪಕ್ಷಿಗಳೆಲ್ಲವೂ ಅಲ್ಲಿ ಸೇರಿದ್ದವು. ಕಾಕಭುಷುಂಡಿಯವರು ಶ್ರೀರಾಮವೃತ್ತಾಂತ ಪ್ರವಚನ ಪ್ರಾರಂಭಿಸಬೇಕು ಎನ್ನುವಷ್ಟರಲ್ಲಿ ಪಕ್ಷಿರಾಜ ವೈನತೇಯನು ಅಲ್ಲಿಗೆ ಬಂದನು. ಗರುತ್ಮಂತನು ಬಂದಿರುವುದನ್ನು ಕಂಡು ಕಾಕಭುಷುಂಡಿಯೇ ಮೊದಲಾದ ಎಲ್ಲ ಪಕ್ಷಿಗಳು ಹರ್ಷಗೊಂಡವು. ಭುಷುಂಡಿಯು ಗರುಡನನ್ನು ಹೆಚ್ಚಾಗಿ ಗೌರವಿಸಿ ಕುಶಲ ಸಮಾಚಾರವನ್ನು ಕೇಳಿ ಕುಳಿತುಕೊಳ್ಳಲು ಸಮುಚಿತ ಆಸನವನ್ನು ನೀಡಿದನು. ಅವನನ್ನು ಚೆನ್ನಾಗಿ ಪೂಜಿಸಿ ಮೃದು ಮಧುರವಾಗಿ ಇಂತೆಂದನು: ಪ್ರಭು ಪಕ್ಷಿರಾಜ, ನಿಮ್ಮ ದರ್ಶನದಿಂದ ನಾನು ಕೃತಾರ್ಥನಾದೆ. ನಿಮ್ಮ ಅಪ್ಪಣೆಯನ್ನು ನಾನು ಶಿರಸ ವಹಿಸುತ್ತೇನೆ. ತಾವು ಬಂದ ಕಾರಣವೇನು? ಆಗ ಗರುತ್ಮಂತನು ಮೃದು ಮಧುರವಾಗಿ ಇಂತೆಂದನು: ಮಹಾದೇವನೇ ಸ್ವತಃ ಪ್ರಶಂಸಿಸಿದ ನೀವು ಸರ್ವದಾ ಕೃತಾರ್ಥರೇ. ಈ ಮೂಲಕ ಕಾಕಭುಷುಂಡಿಯವರಿಂದ ರಾಮಾಯಣದ ಚರಿತ್ರೆಯನ್ನು, ರಾಮಚರಿತೆಯನ್ನು ಕೇಳಲು ಸ್ವತಃ ಗರುತ್ಮಂತನು ಆ ವಟವೃಕ್ಷದ ಬುಡಕ್ಕೆ ಬಂದಿರುವನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.